ಒಂದೇ ದೇಶ, ಒಂದೇ ವೇಷ, ಒಂದೇ ಸಾರಿ, ಒಂದೇ ಕಚೇರಿ, ಸಂಬಳ ಮಾತ್ರ ಸಾವಿರ ಲಕ್ಷ. ಲಕ್ಷ ಸಾವಿರಗಳು ತಿಳಿಸಿವೆ ಗುಪ್ತ ಶಿಕ್ಷಾ. ಸಾವಿರದವನಿಗೆ ಇರಲಿಲ್ಲ ಹಿಂದೆ ಧರ್ಮದಲ್ಲಿ ಲಕ್ಷ್ಯ.
ಒಂದೇ ದೇಶ, ಒಂದೇ ವೇಷ ಅಂದರೆ ಇಲ್ಲಿ ನೋಡಿ, ಒಂದೇ ಆಫೀಸ್ ಅಂದರೆ ಕಚೇರಿ, ಒಂದೇ ರೀತಿಯ ಪ್ಯಾಂಟು, ಶರ್ಟು, ಬೂಟು, ಟೈ, ಟೋಪಿ ಎಲ್ಲನೂ ಒಂದೇ ರೀತಿ. ಮತ್ತು ಅವರು ಒಂದೇ ಸಾರಿ ಅಂದರೆ ಒಂದೇ ಸಮಯದಲ್ಲಿ ಅಲ್ಲಿ ಒಂದೇ ತಾರೀಕಿಗೆ, ಒಂದೇ ದಿನ, ಒಂದೇ ಇಸವಿಯಲ್ಲಿ ಕೆಲಸಕ್ಕೆ ಒಟ್ಟಿಗೆ ಸೇರಿದ್ದಾರೆ ಇಬ್ಬರು. ಆದರೆ ಸಂಬಳ ಮಾತ್ರ ಒಬ್ಬನಿಗೆ 1 ಲಕ್ಷ ರೂಪಾಯಿ, ಒಬ್ಬನಿಗೆ 1,000 ರೂಪಾಯಿ. ಈ ಸಂಬಳಗಳು ಒಂದು ಒಳಗುಟ್ಟನ್ನು, ರಹಸ್ಯವನ್ನು ನಮಗೆ ತೋರಿಸಿಕೊಡ್ತವೆ. ಆದರೆ ನಾವು ಅದನ್ನು ತಿಳಿಯುವುದಿಲ್ಲ. ಯಾಕೆ? ಸೂಕ್ಷ್ಮ ವಿಚಾರ ಆದ್ದರಿಂದ ನಾವು ತಿಳಿಯೋದಿಲ್ಲ. ಅದು ವಿಷಯ ಸೂಕ್ಷ್ಮ. ನೋಡಿ, 1,000 ಸಂಬಳದವ ಇದಾನಲ್ಲ, ಅವನಿಗೆ ಹಿಂದಿನ ಹಿಂದಿನ ಭವಗಳಲ್ಲಿ ದಾನ, ಧರ್ಮ, ವ್ರತ, ನಿಯಮ, ಕರುಣಾಭಾವ, ದಯಾಭಾವ, ಸದ್ಭಾವ, ಸತ್ಯ ಆಚರಣೆ ಏನೊಂದೂ ಇರಲಿಲ್ಲ ಅವನಿಗೆ. ಆದ್ದರಿಂದ ಆ ಕರ್ಮದ ಉದಯದಲ್ಲಿ ಅವನು ಈಗ ಜವಾನನಾಗಿ ಕೆಲಸಕ್ಕೆ ಸೇರಿಬಿಟ್ಟ 1,000 ಸಂಬಳಕ್ಕೆ. ಆದರೆ ಯಾರೋ ಒಬ್ಬ ಹಿಂದೆ ಸ್ವಲ್ಪ ಏನಾರು ಪುಣ್ಯ ಗಳಿಸಿದ್ದ, ಅವನು ಅದೇ ಕಚೇರಿಯಲ್ಲಿ ದೊಡ್ಡ ಅಧಿಕಾರಿ ಆಗಿಬಿಟ್ಟ. ಒಂದೇ ಸಾರಿ, ಒಂದೇ ಕಚೇರಿ, ಒಂದೇ ದೇಶ, ಒಂದೇ ವೇಷ ಎಲ್ಲ ಆದರೂ ಕೂಡ ಒಬ್ಬನ ಸಂಬಳ 1 ಲಕ್ಷ, ಒಬ್ಬನ ಸಂಬಳ 1,000. ನೋಡಿ, ಕರ್ಮದ ಉದಯಗಳು ಹೇಗೆ ಎಷ್ಟು ವಿಚಿತ್ರವಾಗಿರ್ತವೆ ಅಂತೇಳಿ. ಇವು ಎಲ್ಲ ನಮಗೆ ನಮ್ಮ ಕಣ್ಣು ಮುಂದುಗಡೆ ತಿಳಿಸಿದರೂ ಕೂಡ ಪಾಪ ಪುಣ್ಯದ ಮೇಲೆ ನಮಗೆ ಶ್ರದ್ಧೆ ಬರುವುದಿಲ್ಲ, ಮತ್ತು ನಾವು ಅದನ್ನು ಮಾಡುವುದಿಲ್ಲ. ಇದು ನಮ್ಮ ದುರಾದೃಷ್ಟ ಅಷ್ಟೇನೆ.